ನಿಮಗೆಲ್ಲರಿಗೂ ಗೊತ್ತಿರುವ ಚಿಕ್ಕಮಗಳೂರು ಸಮೀಪದಲ್ಲಿ ಈ ಘಟನೆ ನಡೆದಿದೆ. ಚಿಕ್ಕಮಗಳೂರು ಸಮೀಪದ ಕಾವೇರಿಪುರ ಎಂಬ ಹಳ್ಳಿಯಲ್ಲಿ ಅನೇಕ ವರ್ಷಗಳ ಹಿಂದೆ ಒಂದು ಭಯಾನಕ ಘಟನೆ ನಡೆದಿದೆ. ಇಲ್ಲಿ ಇರುವ ಪ್ರಾಥಮಿಕ ಶಾಲೆಯ ಬಗ್ಗೆ ಇಲ್ಲಿ ಬೆಳೆದ ಪ್ರತಿಯೊಬ್ಬ ಮಕ್ಕಳಿಗೂ ಒಂದು ನಂಬಿಕೆ ಇದೆ. ಅದು ಕೇವಲ ಶಾಲೆಯಲ್ಲ, ಅದು ಒಂದು ಶಾಪಿತ ನೆಲೆ ಎಂದು ಹೇಳುತ್ತಾರೆ. Hi friends, welcome back to my YouTube channel. ಈ ಘಟನೆ ಬಗ್ಗೆ ನನಗೆ ಅನುಭವಸ್ಥರು ಹೇಳಿದರು. ನಿಮಗೂ ಈ ಥರ ಅನುಭವ ಆಗಿದ್ದರೆ ಅದನ್ನು ನಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೇಲ್ ID ಕೊಟ್ಟಿರ್ತೀನಿ, ಅದಕ್ಕೆ ತಪ್ಪದೆ ಮೇಲ್ ಮಾಡಿ.
ಚಿಕ್ಕಮಗಳೂರಿನ ಸಮೀಪದ ಕಾವೇರಿಪುರದ ಶಾಲೆಯು ದೂರದಿಂದ ನೋಡಿದರೆ ಸರ್ವೇ ಸಾಮಾನ್ಯ ಶಾಲೆಯಂತೆ ತೋರುತ್ತಿತ್ತು. ಆದರೆ ಒಳಗೆ ಹೋದರೆ ತುಂಬ ಕತ್ತಲು, ಅಜ್ಞಾತ ಶಕ್ತಿಗಳ ಸುಳಿಗೆ ಸಿಕ್ಕಿದಂತೆ ಭಾಸವಾಗುತ್ತಿತ್ತು. ಈಗ ತಾನೇ ಪದವಿ ಮುಗಿಸಿದ Nayana ಎಂಬ ಆಕೆ ಶಿಕ್ಷಕಿಯಾಗುವ ಕನಸನ್ನು ಕಂಡಿರುತ್ತಾಳೆ. ಬಡ ಮಕ್ಕಳಿಗೆ ಟ್ಯೂಷನ್ ಕಲಿಸುತ್ತಿದ್ದ ಅವಳು ಕೆಲಸಕ್ಕಾಗಿ ಹಲವೆಡೆ ಅರ್ಜಿ ಹಾಕಿದರೂ ವಿಫಲಳಾಗಿರುತ್ತಾಳೆ. ಒಂದು ದಿನ ಅವಳಿಗೆ ಕಾಲ್ ಬರುತ್ತದೆ. ನಿಮ್ಮನ್ನು ಈ ಹಳೆಯ ಶಾಲೆಯಲ್ಲಿ ನೇಮಕ ಮಾಡಲಾಗಿದೆ ಎಂದು ಹೇಳುತ್ತಾರೆ. ಆಗ ಅವಳು ಖುಷಿಯಿಂದ ಮರುದಿನ ಬೆಳಗ್ಗೆ ಶಾಲೆಗೆ ಬಂದಾಗ ಅದೊಂದು ನಾಶವಾಯಿತಾದ ಕಟ್ಟಡ, ಜಾಗ ತೊಳೆಯದ ಹಳೆಯ ಬಂಗಲೆಯಷ್ಟೇ ತೋರುವ ಶಾಲೆ, ಒಳಗೆ ಮಕ್ಕಳಿಗಿಂತ ಹಳೆಯ ಗೋಡೆಗಳು ಹೆಚ್ಚು. ತಕ್ಷಣ ಅಲ್ಲಿಗೆ ಒಬ್ಬ ಶಿಕ್ಷಕಿ ನಯನಾಗೆ ಸಿಕ್ಕಿದಳು. ಅವಳು ಕೇಳಿದಳು, ಇಲ್ಲಿ ಮಕ್ಕಳು ಯಾಕೆ ಕಡಿಮೆ? ಆ ಶಿಕ್ಷಕಿ ಉತ್ತರ ಕೊಡದೆ ಕೇವಲ ನಗುತ್ತಾ ಅಲ್ಲಿ ನಿಂತಿದ್ದಳು. ನಂತರ ನಯನಾಗೆ ಆಕೆಯ ಕೆಲಸದ ವಿವರಗಳನ್ನು ತೋರಿಸಿದರು. ಹೊರಗೆ ಬಂದು ನಿಲ್ಲುತ್ತಿದ್ದಾಗ ಶಾಲೆಯ ಒಂದು ಮೂಲೆಯಲ್ಲಿ ಒಂದು ಮಗು ನೆತ್ತರ ಕಣ್ಣಿನಿಂದ ಹಳೆಯ ಬಾಗಿಲನ್ನು ನೋಡುತ್ತಿತ್ತು. ಆಗ Nayana, ನೀನು ಇಲ್ಲಿ ಏನು ಮಾಡ್ತೀಯಾ ಎಂದು ಕೇಳಿದಾಗ ಆ ಮಗು, ಅವನು ಕರೆದನು, ಒಳಗೆ ಬಾರಲು ಹೇಳಿದ, ಈ ಬಾಗಿಲಿನ ಒಳಗೆ ಅವನು ಇದ್ದಾನೆ ಎಂದು ಹೇಳುತ್ತದೆ. ಅವಳು ತಕ್ಷಣ ಒಳಗೆ ಹೋಗಲು ಹೊರಟಳು. ಆದರೆ ತಕ್ಷಣ ಅಲ್ಲಿಗೆ ಬಂದ ಇನ್ನೊಬ್ಬ ಸಿಬ್ಬಂದಿ ನಯನಾಗೆ ಎಚ್ಚರಿಸಿದರು. ಈ ಬಾಗಿಲು ಬಹು ವರ್ಷಗಳಿಂದ ಮುಚ್ಚಿರುವುದು, ಇದರೊಳಗೆ ಹೋಗಬೇಡ, ಅದು ಶಾಪಿತ ದಾರಿ ಎಂದು ಹೇಳುತ್ತಾರೆ. ಅವಳು ಬಿಟ್ಟು ಬಿಟ್ಟು ದಿನ ಮುಗಿಯುತ್ತಾ ಬರುತ್ತಿತ್ತು. ಸಂಜೆ ಜೋರಾಗಿ ಮಳೆ ಸುರಿಯತೊಡಗಿತ್ತು. ಎಲ್ಲರೂ ಹೊರಟು ಹೋದ ನಂತರ Nayana ಮಾತ್ರ ಹಳೆ ಶಾಲೆಯಲ್ಲಿ ಒಬ್ಬಟ್ಟಿಗಳಾಗಿದ್ದಳು. ಅಷ್ಟರಲ್ಲಿ ಒಂದು ಮಹಿಳೆ ನಡೆದು ನಯನಾಳ ಬಳಿಗೆ ಬಂದು ಕೇಳಿದಳು, ಸುಧಾಕರ್ ಇಲ್ಲಿಯವರೆಗೂ ಮನೆಗೆ ಬರಲೇ ಇಲ್ಲ, ಅವನು ಇಲ್ಲೇ ಕೆಲಸ ಮಾಡುತ್ತಾನೆ, ನಾನು ಅವನ ಹೆಂಡತಿ ಮೀನಾಕ್ಷಿ ಎಂದಳು. Nayana ಆಶ್ಚರ್ಯದಿಂದ ಕೇಳಿದಳು, ಇದು ನನ್ನ ಮೊದಲ ದಿನ, ಸುಧಾಕರ್ ಅನ್ನೋ ಹೆಸರನ್ನು ನಾನು ಕೇಳಿಲ್ಲ. ಆಗ ಮೀನಾಕ್ಷಿ, ಇಷ್ಟು ವರ್ಷಗಳಿಂದ ಬೆಳಗ್ಗೆ ಬರುತ್ತಾನೆ, ರಾತ್ರಿ ಮನೆಗೆ ಹೋಗುತ್ತಾನೆ, ಇಲ್ಲೇ ಮಳೆ ಬರುತ್ತಿದೆ, ನಾನು ಒಳಗೆ ಬರಬಹುದಾ, ಕುಳಿತುಕೊಳ್ಳಬಹುದಾ ಎನ್ನುತ್ತಾಳೆ. ಒಳಗೆ ಬಂದು ಕೂತಳು. ಆದರೆ ಸಡನ್ನಾಗಿ ನಯನಾಗೆ ಎದೆಯೊಳಗಿನ ಕಳವಳ ಆರಂಭವಾಯಿತು. ಬಾಗಿಲಿನ ಹತ್ತಿರ ಹೋಗಿ ನೋಡುವ ಕನಸು ಮತ್ತೊಮ್ಮೆ ಮುಳುಗಿದಂತಾಯಿತು. ಅವಳು ಹತ್ತಿರ ಹೋದಾಗ ಮೀನಾಕ್ಷಿ, ಅದು ಬಾಗಿಲನ್ನು ಈಗಲೇ ತೆಗೆಯಬೇಡ. ನಯನ ಕೋಪಗೊಂಡಳು. ಎಲ್ಲರೂ ಈ ಬಾಗಿಲನ್ನು ಏಕೆ ಬಿಡಬೇಕೆಂದು ತಡೆಹಿಡಿಯುತ್ತೀರಾ? ಇದರೊಳಗೆ ಖಜಾನ ಇದೆಯಾ? ಆಗ ಮೀನಾಕ್ಷಿ, ಇದರೊಳಗೆ ಖಜಾನವಿಲ್ಲ, ಶಾಪವಿದೆ, ಅಲ್ಲಿ ಅವನು ಇರುತ್ತಾನೆ ಎಂದಳು.
ಆಗ ವಿದ್ಯುತ್ ಕಡಿತಗೊಂಡು ಶಾಲೆ ಫುಲ್ ಪವರ್ ಔಟ್ ಆಗಿ ಸುತ್ತಲೂ ಕತ್ತಲೆ. ನಯನ ಆಕೆಯನ್ನು ಕಂಫರ್ಟ್ ಮಾಡೋದಕ್ಕೆ ಹಿಂತಿರುಗಿ ನೋಡಿದಾಗ ಮೀನಾಕ್ಷಿ ಕಾಣೆಯಾಗಿದ್ದಳು. ಅವಳು ಗಾಬರಿಗೊಂಡು ಓಡಿದಳು. ಬಾಗಿಲು ತೆಗೆಯಲು ಹತ್ತಿದಳು. ಆದರೆ ತಕ್ಷಣ ಬಾಗಿಲಿನ ಪಕ್ಕದಿಂದ ಆವಾಜ್, ನಾನು ಹೇಳಿದ್ದೆ ಅಲ್ಲವಾ ಬಾಗಿಲು ತೆಗೆಯಬೇಡ ಎಂದು. ಅವನ ಧ್ವನಿ ಗಂಡಸದೇ ಅಲ್ಲ, ಹೆಂಗಸಿನದೇ ಅಲ್ಲ, ಅದು ಒಂದು ಅನಾಹುತದ ಶಬ್ದ. ಅವಳು ಓಡಿದಳು, ಬ್ಯಾಗ್ ತೆಗೆದುಕೊಂಡಳು, ಹೊರಗೆ ಹೋಗಲು ಸಿದ್ಧವಾದಳು. ಅಷ್ಟರಲ್ಲಿ ಆ ಬಾಗಿಲಿನೊಳಗಿಂದ ಮೀನಾಕ್ಷಿಯ ಕೂಗು ಕೇಳಿಸಿತು. ಅವನು ಇಲ್ಲೇ ಇದ್ದಾನೆ, ನಾನು ಅವನನ್ನು ಕಾಯುತ್ತಿದ್ದೇನೆ. ಅವಳು ಅಂತೂ ಧೈರ್ಯವಿಟ್ಟು ಬಾಗಿಲು ತೆಗೆಯಲು ಹೋದಳು. ಬಾಗಿಲು ತೆರೆದಾಗ ಮೀನಾಕ್ಷಿಯೇ ಇದ್ದಳು. ಆದರೆ ಅವಳು ಜೀವಂತವಲ್ಲ, ಛತ್ತಿಗೆ ನೇಣು ಬಿಗಿದ ಸ್ಥಿತಿಯಲ್ಲಿ ಹಾಕಿದ ದೇಹ. ನಯನ ಶಾಕ್ ಆಗಿ ಓಡಲು ಹೊರಟಾಗ ಬಾಗಿಲು ತನ್ನಂತೆಯೇ ಮುಚ್ಚಿತ್ತು. ಮತ್ತೆ ನೋಡಿದಾಗ ಮೀನಾಕ್ಷಿ ನೆಲದ ಮೇಲೆ ನಿಂತಿದ್ದಳು. ಬದುಕಿದ್ದಳು ಅನಿಸಿದರೂ ಅದು ಲಾಶೆಯದೇ ರೂಪ. ಮೀನಾಕ್ಷಿ ಹೇಳಿದಳು, ಈ ಬಾಗಿಲು ಮಾತ್ರ ಸುಧಾಕರ್ಗೆ ತೆರೆಯಬೇಕಿತ್ತು, ಇನ್ನೂ ಅವನು ಬಂದೇ ಇಲ್ಲ, ಏಕೆ ಬಂದೆ? ನಯನ ಅಂತೂ ಬಾಗಿಲು ಹೊಡೆದು ಓಡಿದಳು. ಬಹಿಷ್ಕರಿಸಿದ ಬಾಗಿಲು ಹೀಗಾಗಿ ಮತ್ತೆ ಒಂದು ಆತ್ಮದ ಕಥೆಯ ಭಾಗವಾಯಿತು. ಅವರ ತಂದೆಗೆ ಇದನ್ನೆಲ್ಲ ಹೇಳಿದ ನಯನ ತಂದೆ ಕೇಳಿದಾಗ ಈ ಎಲ್ಲವನ್ನು ವಿವರಿಸಿದಳು. ತಂದೆ ನಡೆಯುತ್ತಲೇ ಹೇಳಿದರು, ಆ ಬಾಗಿಲು ಅದು ಸುಧಾಕರ್ ಪತ್ನಿ ಮೀನಾಕ್ಷಿ ಆತ್ಮದಿಂದ ಕಂಬಳಿಸಲ್ಪಟ್ಟಿದೆ. ಅವಳು ಅಲ್ಲಿ ನೇಣು ಬಿಗಿದಳು. ಅಲ್ಲಿ ಯಾರೊಬ್ಬರೂ ಇನ್ನೂ ಅನ್ವಯಿಸಿಲ್ಲ, ಧೈರ್ಯ ಪಡುವುದೂ ಇಲ್ಲ. ಈಗ ಶಾಲೆ ಎಂದಿಗೂ ನಾಶವಾಗಬಾರದೆಂದು ಮಾತ್ರ ಅಲ್ಲಿಯವರು ಉಳಿದಿದ್ದಾರೆ ಎಂದರು.